ಟ್ರ್ಯಾಕ್ಟರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಲ್ಲ ಅಂತ ದಂಡ. ಕೆಪಿಸಿಸಿ ಸದಸ್ಯ ಯಡೇಹಳ್ಳಿ ಮಂಜುನಾಥ್ಗೆ ಫೈನ್. ಮೈಸೂರಿನ ಯಲಚಗರೆ ಬಾರೆ ವೃತ್ತದಲ್ಲಿ ಟ್ರ್ಯಾಕ್ಟರ್ ಓಡಿಸಿದ್ದೀರಿ, ಈ ವೇಳೆ ಹೆಲ್ಮೆಟ್ ಹಾಕಿಲ್ಲ ಅಂತ ನೋಟಿಸ್ ನೀಡಿದ ಖಾಕಿ. ಸಕಲೇಶ್ಪುರದಲ್ಲಿರುವಂತಹ ಟ್ರ್ಯಾಕ್ಟರ್ ಮೈಸೂರಲ್ಲಿ ಓಡಾಡಿದ್ದು ಹೆಂಗೆ? ಪೊಲೀಸ್ ಇಲಾಖೆ ನೋಟಿಸ್ ನೋಡಿ ಮಂಜುನಾಥ್ ಕಂಗಾಲು. ನೋಟಿಸ್ ನೀಡಿದ ಪೊಲೀಸರ ವಿರುದ್ಧ ಕ್ರಮಕ್ಕೆ ಪಟ್ಟು. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಯಡೇಹಳ್ಳಿ ನಿವಾಸಿಯಾಗಿದ್ದಾರೆ ಮಂಜುನಾಥ್. ಟ್ರ್ಯಾಕ್ಟರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಲ್ಲ ಅಂತ ಪೊಲೀಸರು ದಂಡ ಹಾಕಿದಂತ ವಿಚಿತ್ರ ಪ್ರಸಂಗ ನಡೆದಿದೆ. ಕೆಪಿಸಿಸಿ ಸದಸ್ಯ ಯಡೇಹಳ್ಳಿ ಮಂಜುನಾಥ್ ಅವರಿಗೆ ಪೊಲೀಸರು ಫೈನ್ ಹಾಕಿದ್ದಾರೆ. ನೀವು ಟ್ರ್ಯಾಕ್ಟರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಅನ್ನ ಹಾಕಿದ್ದಾರೆ. ವಿಚಿತ್ರ ಅನ್ಸುತ್ತೆ, ಪೊಲೀಸರು ಸುಖಾ ಸುಮ್ಮನೆ ಫೈನ್ ಹಾಕ್ತಾರೆ ಅಂತ ಕೆಲವೊಮ್ಮೆ ಜನ ಆರೋಪ ಮಾಡೋದು ಇದಕ್ಕೆ ಅಂತ ಅನ್ಸುತ್ತೆ. ಸಕಲೇಶ್ಪುರದಲ್ಲಿ ಅವರ ಟ್ರ್ಯಾಕ್ಟರ್ ಓಡಾಡುತ್ತೆ ಅಂದ್ರೆ ನಂಬೋದು, ಆದ್ರೆ ಸಕಲೇಶ್ಪುರದ ಮಂಜುನಾಥ್ ಅವರ ಟ್ರ್ಯಾಕ್ಟರ್ ಮೈಸೂರಿನ ಯಲಚಾಗರೆ ಬಾರೆ ವೃತ್ತದಲ್ಲಿ ಓಡಾಡಿದೆ ಅಂತ ಆರೋಪವನ್ನ ಮಾಡಿ ಫೈನ್ ಅನ್ನ ಹಾಕಿದ್ದಾರೆ. ಟ್ರ್ಯಾಕ್ಟರ್ ಅಲ್ಲಿ ಯಾರಾದ್ರೂ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕ್ತಾರ? ನೀವು ಟ್ರ್ಯಾಕ್ಟರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಲ್ಲ ಅಂತ ಪೊಲೀಸರು ಫೈನ್ ಅನ್ನ ಹಾಕಿದ್ದಾರೆ. ಪೊಲೀಸ್ ಇಲಾಖೆ ಮಾಡಿರುವಂತಹ ಎಡವಟ್ಟು ಇದೀಗ ಎಲ್ಲರೂ ಕೂಡ ನಗುವಂತೆ ಮಾಡಿದೆ. ಮೇ 8ರಂದು ಸಂಜೆ 4 ಗಂಟೆ ವೇಳೆಗೆ ಯಲಸಾಗರೆ ಬಾರೆಯ ವೃತ್ತದಲ್ಲಿ ಊಟಿ ಕಡೆಗೆ ನಿಮ್ಮ ಟ್ರ್ಯಾಕ್ಟರ್ ಸಾಗಿದೆ, ಈ ವೇಳೆ ನೀವು ಹೆಲ್ಮೆಟ್ ಧರಿಸದೆ ಟ್ರ್ಯಾಕ್ಟರ್ ಅನ್ನ ಚಲಾಯಿಸಿದ್ದೀರಿ ಅಂತ 500 ರೂಪಾಯಿ ದಂಡವನ್ನ ಹಾಕಿದ್ದಾರೆ ಪೊಲೀಸರು. ಹೀಗಂತ SMS ಮೂಲಕ ಆರ್ ಮಂಜುನಾಥ್ ಅವರ ಮೊಬೈಲ್ಗೆ ಲಿಂಕ್ ಒಂದು ಬಂದಿದೆ. ಇದನ್ನ ಕಂಡಂತ ಯಡೇಹಳ್ಳಿ ಮಂಜುನಾಥ್ ಅಚ್ಚರಿಗೆ ಒಳಗಾಗಿದ್ದಾರೆ. ಯಾರಿಗಾದ್ರೂ ಅಚ್ಚರಿ ಆಗುತ್ತೆ. ನೋಟಿಸ್ನಲ್ಲಿ ನಮೂದಾಗಿರುವ ವಾಹನ ಸಂಖ್ಯೆ ಸರಿಯಾಗೇ ಇದೆ, ಆದ್ರೆ ಅದು ಕಾಫಿ ಬೆಳೆಗಾರರಾಗಿರುವ ಅವರು ತೋಟಕ್ಕೆ ಕೆಲಸಕ್ಕೆ ಬಳಸುವ ಟ್ರ್ಯಾಕ್ಟರ್ ಊಟಿ ಕಡೆ ಹೋಗಿದ್ದು ಹೇಗೆ ಮತ್ತು ಟ್ರ್ಯಾಕ್ಟರ್ ಓಡಿಸೋದಕ್ಕೆ ಹೆಲ್ಮೆಟ್ ಯಾಕೆ ಬೇಕು ಅನ್ನೋದು ಗೊತ್ತಾಗದೆ ಅವರು ಕನ್ಫ್ಯೂಸ್ ಆಗಿದ್ದಾರೆ. ಈ ಬಗ್ಗೆ ವಿವರಣೆ ಕೋರಿ ಪೊಲೀಸ್ ಇಲಾಖೆಗೆ ಇಮೇಲ್ ಕಳಿಸೋದಾಗಿ ಮಂಜುನಾಥ್ ಹೇಳಿದ್ದಾರೆ. ಈಗ ವಾಹನ ಸಂಖ್ಯೆ ನಮೂದು ಮಾಡಿದ್ರೆ ಅದು ಯಾವ ವಾಹನ ಅನ್ನೋ ಮಾಹಿತಿ ಮೊಬೈಲ್ ಆಪ್ನಲ್ಲೇ ದೊರೆಯುತ್ತೆ. ಪೊಲೀಸರು ನೋಟಿಸ್ ಜಾರಿ ಮಾಡುವ ಮುನ್ನ ಅದನ್ನಾದ್ರೂ ಗಮನಿಸಬೇಕಲ್ವಾ? ಈ ರೀತಿ ಎಡವಟ್ಟು ಮಾಡಿದ್ರೆ ಹೇಗೆ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಇದು ಮೊನ್ನೆ ಅಂದರೆ 8/5/2025ನೇ ತಾರೀಕು ನನಗೆ ಆರ್ ಮಂಜುನಾಥ್ ಅಂತೇಳಿ ಏನು KA 18 T 1006 ನಂಬರ್ಗೆ ನೀವು ಊಟಿ ಹತ್ರ ಒಂದು ಸರ್ಕಲ್ನಲ್ಲಿ, ಮೈಸೂರು ರೋಡ್ ಊಟಿ ಹತ್ರ ಒಂದು ಸರ್ಕಲ್ನಲ್ಲಿ ಹೋಗುವಾಗ ಟ್ರಾಫಿಕ್ ನಿಯಮಗಳನ್ನು ಗಾಳಿಗೆ ತೂರಿದ್ದೀರಾ, ನೀವು ಹೆಲ್ಮೆಟ್ ಧರಿಸ್ದಲ್ಲೇ ನೀವು ಬೈಕ್ ಚಲಾವಣೆ ಮಾಡಿದ್ದೀರಾ, ಹಾಗಾಗಿ ನೀವು 500 ರೂಗಳ ದಂಡವನ್ನು ಕಟ್ಟಬೇಕು ಅಂತೇಳಿ ನನಗೊಂದು ಪೊಲೀಸ್ ಇಲಾಖೆ ಮತ್ತು RTO ಇಂದ ಒಂದು ನೋಟಿಸ್ ಬಂದಿತ್ತು.
ನಾನು ಯೋಚನೆ ಮಾಡಿದೆ, ಯಾವ ಬೈಕ್ ಇದೆ ನನ್ನ ಹತ್ರ ಅಂತೇಳಿ. ಹಿಂದೆ ನನ್ನ ಹತ್ರ ಬೈಕ್ ಇದ್ದಾವೆಲ್ಲ ನಂಬರ್ಗಳು ತೆಗೆದು ನೋಡಿದೆ, ಈ ನಂಬರ್ ಯಾವುದೂ ಇಲ್ಲ. ಸಕಲೇಶ್ಪುರ RTO ಆಫೀಸ್ಗೆ ಈ ನೋಟಿಸನ್ನು ಕಳಿಸಿ ಇದೊಂದ್ಸಲ ಚೆಕ್ ಮಾಡಿ ಅಂತ ಕಳಿಸಿದಾಗ ಅವರು ಇದು ನಿಮ್ಮದೇ ಟ್ರ್ಯಾಕ್ಟರ್ ನಂಬರು ಅಂತ ಅಂದರು. ನಾನು ದಿನ ಟ್ರ್ಯಾಕ್ಟರ್ ಓಡಿಸ್ತಾ ಇರ್ತೀನಿ, ನನಗೆ ಗೊತ್ತಿಲ್ಲ. ಬೆಳಗ್ಗೆ ಹೋಗಿ ಟ್ರ್ಯಾಕ್ಟರ್ ನೋಡಿದ್ರೆ ಇದೇ ನಂಬರು, ಟ್ರ್ಯಾಕ್ಟ್ರು ನಂಬರಲ್ಲಿ ನನಗೆ ನೋಟಿಸ್ ಬಂದಿದೆ. ನನಗೆ ತಲೆ ಬಿಸಿ ಆಯಿತು, ಇದೇನಪ್ಪ ಹಿಂಗೆಲ್ಲ ಆಗ್ತಾ ಇದೆ ಅಂತೇಳಿ ನನಗೆ ಗಾಬರಿಯಾಗಿ ಈಗ ನಾನು media ದ ಮುಂದೆ ಎಲ್ಲ ಮುಂದೆ ಬಂದು ಮತ್ತೆ ಎಲ್ಲ RTOಗೆ ಇನ್ಸ್ಪೆಕ್ಟರ್ಗೆ ಎಲ್ಲರಿಗೂ ಕೂಡ ಇದನ್ನ ಫಾರ್ವರ್ಡ್ ಮಾಡಿದ್ದೀನಿ. ಯಾಕೆಂದರೆ ಅಲ್ಲಿ ಯಾವ್ದಾದ್ರು ಒಂದು ಫೇಕ್ ಗಾಡಿನ ಬೈಕು ನನ್ನ ನಂಬರಲ್ಲಿ ಓಡ್ತಾ ಇತ್ತು, ನಾಳೆ ಇಂಥವು ಎಷ್ಟು karnataka ದಲ್ಲಿ ಆಗ್ತಾ ಇದೋ ಗೊತ್ತಿಲ್ಲ. ಈ news ಪ್ರಚಾರ ಆದಮೇಲೆ ಸಕಲೇಶ್ಪುರದಲ್ಲಿ ಒಂದು 800 ಕಾರ್ ಇದೇ ರೀತಿ ಹುಬ್ಳಿನಲ್ಲಿ ಇನ್ನೊಂದು ಕಾರ್ ಓಡಿಸ್ತಾ ಇದ್ರು ಯಾರೋ ಇವರು ಕಳ್ಳ ಕದ್ದು ಮಾರ್ತಕ್ಕಂಥವ್ರು ಅಂತ news ಬಂತು. ಹಂಗಾಗಿ ಇದು ದಂಡನ ನಮ್ಮ ಮನೇಲಿ ಕಟ್ಟಿ ಕಟ್ಟಿ ಅಂತ ಇದ್ರು. ನಾನು ದಂಡ ಏನು ಕಟ್ಟಿಲ್ಲ, ಯಾಕೆಂದರೆ ಇದು ತನಿಖೆ ಆಗಬೇಕು, ಇದು ಯಾರು ಅಲ್ಲಿ ಓಡಿಸ್ತಾ ಇದ್ರೆ ಆ ವಾಹನವನ್ನು ಹಿಡಿದು ಸೀಸ್ ಮಾಡಬೇಕು. ಈ ಥರ karnataka ದಲ್ಲಿ ಇನ್ನೆಷ್ಟು ವಾಹನಗಳಿದೆಯೋ, ಯಾರ್ಯಾರಿಗೆ ಏನೇನು ತೊಂದರೆ ಆಗುತ್ತೋ ಇವನ್ನೆಲ್ಲ ಈ ರೀತಿ ಆದಾಗ ನಾವು ಸರಿ ಮಾಡ್ಕೋಬೇಕು ಅಂತ ಹೇಳಿ ಇದ್ರ ವಿರುದ್ಧ ನಾನು ಹೋರಾಟ ಮಾಡ್ತೇನೆ. ಸಾಧ್ಯನೇ ಇಲ್ಲ. ಟ್ರ್ಯಾಕ್ಟರ್ ಎಷ್ಟು ಕಿಲೋಮೀಟರ್ ನಾವು ಟ್ರ್ಯಾಕ್ಟರ್ ಸಕಲೇಶ್ಪುರಕ್ಕೆ ತಗೊಂಡೋಗಿಲ್ಲ ಇವತ್ತವರೆಗೂ. ಏನು RTO ಆಫೀಸಿಗೆ ಏನಾದ್ರು ಇದು ಬೇಕು, ಡಾಕ್ಯುಮೆಂಟ್ ಸರ್ ಮಾಡ್ಕೋಬೇಕು ಅಂದ್ರೆ ಹೋಗಿದ್ದೀವಿ, ಬಿಟ್ಟರೆ ತೋಟದೊಳಗೆ ಓಡಾಡೋ ಅಂಥದ್ದು. ಈ ರೀತಿ ನಮ್ಮ ಟ್ರ್ಯಾಕ್ಟರ್ಗೆ ಇದೊಂಥರ ಹಾಸ್ಯಾಸ್ಪದನೂ ಇದೆ ಮತ್ತು ಸೀರಿಯಸ್ ಆಗೂ ಇದೆ. ಕೆಲವ್ರಿಗೆ ಇದು ನೆಗೆ ಅನ್ಸ್ಬೋದು, ಕೆಲವ್ರಿಗೆ ಇದು ಭಾಳ ಸೀರಿಯಸ್. ಯಾಕೆಂದರೆ ಈ ಥರ ತುಂಬ ಈ ಕಳ್ಳ ಮಾಲ್ಗಳನ್ನು ಕದ್ದು ಯಾರ್ಯಾರ್ದೋ ನಂಬರ್ ಹಾಕೊಂಡು ಓಡಿಸ್ತಾ ಇದ್ದಾರೆ. ಟ್ರಾಫಿಕ್ನವ್ರು ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ಈಗೇನು ನಮ್ಮ ಇಂಡಿಯಾ ಪ್ಲೇಟ್ಗೆಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ಇದ್ರೂ ಕೂಡ ಇಷ್ಟೊಂದು ನಡೀತಾ ಇದೆ ಅಂದರೆ ಇನ್ನೆಷ್ಟು ವೆಹಿಕಲ್ ಇರ್ಬೋದು ಅಂತಕ್ಕಂಥ ತುಂಬ ದೂರವಾಣಿ ಕರೆಗಳು ಬರ್ತಾ ಇದೆ. ನಮಗೂ ಹಿಂಗಾಗಿತ್ತು, ನಮಗೂ ಹಿಂಗಾಗಿತ್ತು ಅಂತೇಳಿ. ಇದು ಸೂಕ್ತವಾಗಿ ತನಿಖೆ ಆಗಬೇಕು. ಯಾರು ಈ ಥರ ಮಾಡ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.